ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಪ್ರಪಂಚದ ಅತಿ ದೊಡ್ಡ ಸಾಲಗಾರ ಅಮೆರಿಕ ಶ್ರೀಮಂತ ರಾಷ್ಟ್ರ ಯಾಕೆ? ಸಾಲ ಮಾಡಿ ಆದರೂ ತುಪ್ಪ ತಿನ್ನೋದು, ಈ ಗಾದೆ ಮಾತನ್ನು ನಾವೆಲ್ಲ ಆಗಾಗ್ಗೆ ಕೇಳ್ತಾ ಇರ್ತೀವಿ. ಅಳತೆ ಮೀರಿ ಸಾಲ ಮಾಡಿದರೆ ಅಪಾಯ ತಪ್ಪಿದ್ದಲ್ಲ ಎಂಬ ಬುದ್ಧಿವಾದವನ್ನು ಇದು ಒಳಗೊಂಡಿದೆ. ಆದರೆ ಅಮೆರಿಕದ ವೈಭವವನ್ನು ಕಂಡಾಗ ಈ ಗಾದೆ ಮಾತು ಸುಳ್ಳ ಅಂತ ಅನ್ನಿಸಬಹುದು. ಹಾಗಾದರೆ ಅಮೆರಿಕ ತನ್ನ ಕಂಠಮಟ್ಟ ಅಂದರೆ GDPಗಿಂತಲೂ ಅಧಿಕ ಸಾಲವನ್ನು ಹೊಂದಿದ್ದರೂ ಜಗತ್ತಿನ ಅತ್ಯಂತ ಶ್ರೀಮಂತ ರಾಷ್ಟ್ರ ಯಾಕೆ? ಕಳೆದ 2013ರಿಂದ ಈಚೆಗೆ ಅಮೆರಿಕದ ಸಾಲವು ಅದರ GDPಯ 100%ಕ್ಕೂ ಹೆಚ್ಚಿದೆ. ಅಲ್ಲಿನ ಬಜೆಟ್ ಸಮಿತಿಯ ಪ್ರಕಾರ 2035ರ ವೇಳೆಗೆ ಅಮೆರಿಕದ ಸಾಲದ ಪ್ರಮಾಣ GDPಯ 118%ರ ಮಟ್ಟದಲ್ಲಿ ಇರಬಹುದು. 2024ರಲ್ಲಿ GDP ಮೌಲ್ಯ 29 ಲಕ್ಷ ಕೋಟಿ ಡಾಲರ್ ಆಗಿದ್ದರೆ ಸಾಲದ ಪ್ರಮಾಣ 34 ಲಕ್ಷ ಕೋಟಿ ಡಾಲರ್ಗೆ ಏರಿಕೆಯಾಗಿದೆ. ಜಗತ್ತಿನ ಸಾಲದಲ್ಲಿ 36% ಇದಾಗುತ್ತೆ. ಹೀಗಾಗಿ ಪ್ರಪಂಚದಲ್ಲೇ ಅತಿ ದೊಡ್ಡ ಸಾಲಗಾರ ಅಮೆರಿಕ ಆಗಿದೆ. ಹೀಗಿದ್ರೂ ಕೂಡ ಅತ್ಯಂತ ಶ್ರೀಮಂತ ದೇಶ ಕೂಡ ಆಗಿದೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತೀರಾ? ಒಂದಷ್ಟು ವಿವರಗಳನ್ನು ನೋಡೋಣ. ಹಲವಾರು ಕಾರಣಗಳಿಂದಾಗಿ ಅಮೆರಿಕ ತನ್ನ GDPಗಿಂತ ಹೆಚ್ಚು ಸಾಲವನ್ನು ಹೊಂದಿದ್ದರೂ ಜಗತ್ತಿನ ನಂಬರ್ 1 ಶ್ರೀಮಂತ ರಾಷ್ಟ್ರ ಆಗಿದೆ. ಅವುಗಳಲ್ಲಿ ಮೂರು ಮುಖ್ಯ ಕಾರಣಗಳನ್ನು ಪಟ್ಟಿ ಮಾಡೋದಿದ್ರೆ, ಮೊದಲನೇದಾಗಿ ಅದರ ಅತಿ ದೊಡ್ಡ ಗಾತ್ರದ GDP, ಅಂದರೆ ಒಟ್ಟು ದೇಶೀಯ ಉತ್ಪನ್ನ. 2024ರಲ್ಲಿ 29 ಲಕ್ಷ ಕೋಟಿ ಡಾಲರ್ ಮೌಲ್ಯದ GDPಯನ್ನು ಅಮೆರಿಕ ಹೊಂದಿದ್ದು ಪ್ರಪಂಚದಲ್ಲೇ ಅತ್ಯಧಿಕವಾಗಿದೆ. ಕಳೆದ ವರ್ಷ 2.8%ರ ಉತ್ತಮ ಪ್ರಗತಿಯನ್ನು ಇದು ದಾಖಲಿಸಿತ್ತು. ಅಷ್ಟು ದೊಡ್ಡ ಮೌಲ್ಯದ GDPಗೆ 2.8% ವಾರ್ಷಿಕ ಬೆಳವಣಿಗೆ ಅಂತ ಉತ್ತಮವೇ ಆಗಿದೆ. ಇಕಾನಮಿಯಾಗಿ ಎರಡನೇ ಸ್ಥಾನದಲ್ಲಿರುವ ಚೀನಾ 19 ಲಕ್ಷ ಕೋಟಿ ಡಾಲರ್ ಗಾತ್ರದ್ದಾಗಿದ್ದು ಅಮೆರಿಕಕ್ಕೆ ಹೋಲಿಸಿದರೆ ಸದ್ಯಕ್ಕೆ 10 ಲಕ್ಷ ಕೋಟಿ ಡಾಲರ್ಗಳ ಅಂತರವನ್ನು ಒಳಗೊಂಡಿದೆ. ಎರಡನೇದಾಗಿ ಅಮೆರಿಕದ ಸದೃಢವಾದ ಹಣಕಾಸು ವ್ಯವಸ್ಥೆ. ಅದು ಸಂಶೋಧನೆ, ಹೂಡಿಕೆ, ಆರ್ಥಿಕ ಬೆಳವಣಿಗೆಯನ್ನು ಸದಾ ಉತ್ತೇಜಿಸ್ತಾ ಇರುತ್ತೆ. ಮೂರನೇದಾಗಿ ಡಾಲರ್ ಅಂತಾರಾಷ್ಟ್ರೀಯ ಕರೆನ್ಸಿಯಾಗಿದ್ದು ಜನಪ್ರಿಯವಾಗಿರುವಂಥದ್ದು. ಬಹುತೇಕ ವಿದೇಶಿ ಹಣಕಾಸು ವರ್ಗಾವಣೆಗಳು ಡಾಲರ್ ಮೂಲಕವೇ ನಡೀತದೆ. ಹೀಗಾಗಿ ಅಮೆರಿಕಕ್ಕೆ ಅಗ್ಗದ ದರದಲ್ಲಿ ಸಾಲವನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ.
ಮೂರನೇದಾಗಿ, ಅಮೆರಿಕದ ಹೇರಳವಾದ ನೈಸರ್ಗಿಕ ಸಂಪನ್ಮೂಲಗಳನ್ನು ಹೊಂದಿದೆ. ವಿಶಾಲವಾದ ಭೂಪ್ರದೇಶ, ಫಲವತ್ತಾದ ಭೂಮಿ, ಕಚ್ಚಾ ತೈಲ, ಅನಿಲ, ನಾನಾ ಖನಿಜಗಳ ಸಂಪತ್ತನ್ನು ಅಮೆರಿಕ ಒಳಗೊಂಡಿದೆ. ಅಮೆರಿಕ ಮನಸ್ಸು ಮಾಡಿದರೆ ವಿಶ್ವದಲ್ಲೇ ಅತಿ ಹೆಚ್ಚು ತೈಲ ಉತ್ಪಾದಕ ದೇಶ ಆಗಬಲ್ಲದು ಮತ್ತು ಆಗಿದೆ. ಉದಾಹರಣೆಗೆ 2018 ಮತ್ತು 2023ರ ನಡುವೆ ಕೊಲ್ಲಿ ರಾಷ್ಟ್ರಗಳನ್ನು ಮೀರಿಸುವಂತೆ ಜಗತ್ತಿನ ಅತಿ ದೊಡ್ಡ ತೈಲೋತ್ಪಾದಕ ದೇಶ ಅಂತ ಅಮೆರಿಕ ಕರೆಸ್ಕೊಂಡಿತ್ತು. ಈ ಅವಧಿಯಲ್ಲಿ ಅಮೆರಿಕ ಅತ್ಯಧಿಕ ತೈಲವನ್ನು ಉತ್ಪಾದಿಸಿದ್ರಿಂದ ಜಾಗತಿಕ ಮಾರುಕಟ್ಟೆಯಲ್ಲಿ ತೈಲ ದರಗಳು ತಮ್ಮ ಉನ್ನತ ಮಟ್ಟದಿಂದ ಇಳಿಕೆಯಾಗಿತ್ತು. ಭಾರತಕ್ಕೂ ಅದರಿಂದ ಅನುಕೂಲ ಆಗಿತ್ತು. ಹಾಗಾದರೆ ಅಮೆರಿಕ ಈಗ ಚೀನಾ ವಿರುದ್ಧ ಭಾರೀ ವಾಣಿಜ್ಯ ಸಮರವನ್ನೇ ನಡೆಸ್ತಾ ಇರುವುದು ಯಾಕೆ? ಅಧ್ಯಕ್ಷ Donald Trump ಅವರು ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್ ಎಂಬ ಘೋಷಣೆಯನ್ನು ಬಳಸ್ತಾ ಇರೋದು ಯಾಕೆ? ಚೀನಾ ವಿರುದ್ಧ ಬರೋಬ್ಬರಿ 125% ಆಮದು ಸುಂಕವನ್ನು ಜಡಿದಿರುವುದು ಯಾಕೆ? ಯಾವ ದೇಶವು ನಿರಂತರವಾಗಿ ಸಾಲವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಬಯಸಲ್ಲ. ಯಾಕಂದರೆ ಸಾಲವು ಮಿತಿ ಮೀರಿದರೆ ಆರ್ಥಿಕ ಬಿಕ್ಕಟ್ಟು ಒಂದಿಲ್ಲೊಂದು ದಿನ ಬಿಸಿ ಮುಟ್ಟಿಸ್ತಾನೆ ಇರುತ್ತೆ, ಅದು ಖಚಿತ ಕೂಡ. ಪ್ರತಿ ವರ್ಷ ಅಮೆರಿಕದ ವಿತ್ತೀಯ ಕೊರತೆ ಹೆಚ್ಚುತ್ತಾ ಇರೋದ್ರಿಂದ ಹೆಚ್ಚೆಚ್ಚು ಸಾಲವನ್ನು ಮಾಡಬೇಕಾದ ಸ್ಥಿತಿ ಈಗ ಬಂದಿದೆ. ಆದ್ದರಿಂದ ವಿತ್ತೀಯ ಕೊರತೆಗೆ ಕಾರಣವಾಗಿರುವ ವ್ಯಾಪಾರ ಕೊರತೆಯನ್ನು ನಿಯಂತ್ರಿಸಲಿಕ್ಕೆ ಟ್ರಂಪ್ ಮುಂದಾಗಿದ್ದಾರೆ. ಅದರ ಭಾಗವಾಗಿ ಚೀನಾ ವಿರುದ್ಧ ಸುಂಕ ಸಮರವನ್ನು ಸಾರಿದ್ದಾರೆ. ಆದರೆ ಚೀನಾ ಕೂಡ ಅಷ್ಟು ಸುಲಭವಾಗಿ ತಲೆಬಾಗುವಂಥ ದೇಶ ಅಲ್ಲ. ಹೀಗಾಗಿ ಭವಿಷ್ಯದ ದಿನಗಳಲ್ಲಿ ಶ್ರೀಮಂತಿಕೆಯಲ್ಲಿ ಅಮೆರಿಕವನ್ನು ಚೀನಾ ಹಿಂದಿಕ್ಕಲಿದೆಯೇ? ಆದ್ದರಿಂದ Donald Trump ಅವರ ಟಾರಿಫ್ ವಾರ್ನಲ್ಲಿ ಚೀನಾ ಏಕೈಕ ಅತಿ ದೊಡ್ಡ ಟಾರ್ಗೆಟ್ ಆಗಿದೆಯೇ ಎಂಬ ಪ್ರಶ್ನೆ ಉಂಟಾಗಿದೆ. ಯಾಕೆಂದರೆ ರೆಸಿಪ್ರೋಕಲ್ ಟಾರಿಫ್ಗೆ, ಅಂದರೆ ಈ ಪ್ರತಿಸುಂಕ ಏನಂತ ಕರಿತೀವಿ, ಮಿಕ್ಕೆಲ್ಲ ರಾಷ್ಟ್ರಗಳಿಗೆ 90 ದಿನಗಳ ವಿರಾಮವನ್ನು ಇದಕ್ಕೆ ನೀಡಿದರೂ ಕೂಡ ಚೀನಾಕ್ಕೆ ಮಾತ್ರ ಕೊಟ್ಟಿಲ್ಲ. ಬದಲಿಗೆ ಸುಂಕವನ್ನು 104%ನಿಂದ 125%ಗೆ ಏರಿಸಿದೆ. ಇದೆಲ್ಲ ಬಹಳ ವಿಚಿತ್ರ ಅಂತ ಅನ್ನಿಸ್ಬೋದು. ಚೀನಾ ವಿರುದ್ಧ ಘನಘೋರವಾದ ವಾಣಿಜ್ಯ ಸಮರವನ್ನು ಘೋಷಿಸಿರುವ ಟ್ರಂಪ್ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನು ಅತ್ಯಂತ ಬುದ್ಧಿವಂತ ಅಂತ ಹೊಗಳ್ತಾರೆ. ಜಿನ್ಪಿಂಗ್ಗೆ ತನ್ನ ದೇಶಕ್ಕೆ ಏನು ಬೇಕು ಅಂತ ಗೊತ್ತಿದೆ, ಚೀನಾವನ್ನು ಆತ ತುಂಬ ಪ್ರೀತಿಸ್ತಾನೆ, ಇದು ನನಗೂ ಗೊತ್ತಿದೆ ಎನ್ನುವ ಟ್ರಂಪ್ ಅದಾದ ಬೆನ್ನಲ್ಲೇ ಚೀನಾ ವಿರುದ್ಧದ ಟಾರಿಫನ್ನು ಜಬರ್ದಸ್ತ್ ಏರಿಸಲು ಹಿಂಜರಿಯುವುದಿಲ್ಲ. ಚೀನಾ ವರ್ಷದಿಂದ ವರ್ಷಕ್ಕೆ ಬಲಾಢ್ಯವಾಗ್ತಾ ಇದೆ, ಅಮೆರಿಕಕ್ಕೆ ನೇರ ಪೈಪೋಟಿಯನ್ನು ನೀಡ್ತಾ ಇದೆ. GDP ಲೆಕ್ಕದಲ್ಲಿ ಚೀನಾ ಎರಡನೇ ಸ್ಥಾನದಲ್ಲಿ ಇರ್ಬೋದು, 10 ಲಕ್ಷ ಕೋಟಿ ಅಂತರ ಇರ್ಬೋದು. ಆದರೆ ಖರೀದಿಸುವ ಸಾಮರ್ಥ್ಯವನ್ನು ಅಳೆಯುವ ಪರ್ಚೇಸಿಂಗ್ ಪವರ್ ಪಾರಿಟಿ ಲೆಕ್ಕದಲ್ಲಿ ಚೀನಾ ಈಗ ಜಗತ್ತಿನಲ್ಲಿ ಮೊದಲ ಸ್ಥಾನದಲ್ಲಿದೆ. ಕೆಲ ಆರ್ಥಿಕ ತಜ್ಞರ ಪ್ರಕಾರ 2035ರ ವೇಳೆಗೆ ಚೀನಾದ GDPಯು ಅಮೆರಿಕವನ್ನು ಹಿಂದಿಕ್ಕಲಿದೆ. ಮೊದಲಿಗೆ ಅಮೆರಿಕದ ಸಾಲ ಯಾಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಇದೆ ಎಂಬುದನ್ನು ನೋಡೋಣ. ತನ್ನ ಆದಾಯಕ್ಕಿಂತ ಹೆಚ್ಚು ಖರ್ಚನ್ನು ಅಮೆರಿಕ ಮಾಡ್ತಾ ಇದೆ. ಇದರ ಪರಿಣಾಮ ಪ್ರತಿ ವರ್ಷ ಅಮೆರಿಕದ ವಿತ್ತೀಯ ಕೊರತೆ ಹೆಚ್ಚುತ್ತಾ ಇದೆ. ಈ ಕೊರತೆಯನ್ನು ಭರಿಸಲಿಕ್ಕೆ ಸರ್ಕಾರ ಹೆಚ್ಚೆಚ್ಚು ಸಾಲವನ್ನು ಕೂಡ ಮಾಡ್ತಾ ಇದೆ.
ಟ್ರೆಜರಿ ಸೆಕ್ಯೂರಿಟೀಸ್ ಬಾಂಡ್ ಅಥವಾ ಸಾಲಪತ್ರಗಳನ್ನು ಬಿಡುಗಡೆಗೊಳಿಸಿ ಸಾಲ ಪಡೀತದೆ. ಇದನ್ನು ಅಮೆರಿಕನ್ನರು ಹಾಗೂ ವಿದೇಶಿ ಹೂಡಿಕೆದಾರರು ನಾನಾ ದೇಶಗಳು ಖರೀದಿಸುತ್ತವೆ. ದೇಶೀಯ ಹೂಡಿಕೆದಾರರಲ್ಲಿ ನಾಗರಿಕರು, ಪಿಂಚಣಿ ಫಂಡ್ಗಳು, ಹಣಕಾಸು ಸಂಸ್ಥೆಗಳಿದ್ದರೆ ವಿದೇಶಿ ಹೂಡಿಕೆದಾರರಲ್ಲಿ ಜಪಾನ್, ಚೀನಾ, ಬ್ರಿಟನ್ ಮತ್ತಿತರ ಹಲವು ದೇಶಗಳಿದೆ. ಜಪಾನ್ ಮತ್ತು ಚೀನಾವು ಅಮೆರಿಕದ ಈ ಬಾಂಡ್ಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿದೆ. ಈ ಸಾಲಪತ್ರಗಳಲ್ಲಿ ಹೂಡಿಕೆ ಮಾಡುವವರಿಗೆ ಅಮೆರಿಕ ಬಡ್ಡಿಯನ್ನು ಕೊಡಬೇಕಾಗುತ್ತೆ. ಸರ್ಕಾರದ ವೆಚ್ಚಗಳು, ಸಾಮಾಜಿಕ ಮತ್ತು ಮೂಲಸೌಕರ್ಯ ಯೋಜನೆಗಳು, ರಕ್ಷಣಾ ವೆಚ್ಚಗಳು ಸಾಲ ಹೆಚ್ಚಳಕ್ಕೆ ಕಾರಣ ಆಗಿದೆ. ರಿಸೆಷನ್, ಕೋವಿಡ್ ಬಿಕ್ಕಟ್ಟಿನಿಂದಲೂ ಸಾಲ ವೃದ್ಧಿಸಿದೆ. ಸಾಲಕ್ಕೆ ಬಡ್ಡಿ ನೀಡಬೇಕಾಗಿರೋದ್ರಿಂದ ಒಟ್ಟು ಸಾಲ ಏರ್ತಾ ಹೋಗುತ್ತೆ. ಉದಾಹರಣೆಗೆ 2025ರ ಅಮೆರಿಕದ ಬಜೆಟ್ ಮುನ್ನೋಟವನ್ನು ಗಮನಿಸಿ. ಬಜೆಟ್ ಕೊರತೆ 1.9 ಲಕ್ಷ ಕೋಟಿ ಡಾಲರ್ಗೆ ಏರಿದೆ. ಸಾಲದ ಪ್ರಮಾಣ GDPಯ 100% ಮೀರಿದೆ. ಬಜೆಟ್ ವೆಚ್ಚದ ಮೊತ್ತ 7 ಲಕ್ಷ ಕೋಟಿ ಡಾಲರ್ ಆಗಿದ್ದರೆ ಆದಾಯ 5.2 ಲಕ್ಷ ಕೋಟಿ ಡಾಲರ್ ಆಗಿದೆ. ಇದರಿಂದ ಕೊರತೆ 1.9 ಲಕ್ಷ ಕೋಟಿ ಡಾಲರ್ಗೆ ಮುಟ್ಟಿದೆ. ಸಾಲದ ಪ್ರಮಾಣ ಹೆಚ್ಚುತ್ತಾ ಹೋದರೆ ಅಮೆರಿಕದ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿರುವಂತಹ ಚೀನಾ, ಜಪಾನ್ ಮತ್ತಿತರ ದೇಶಗಳಿಗೆ ಬಡ್ಡಿಯನ್ನು ಕೊಡಬೇಕಾಗತ್ತೆ. ಸುಂಕ ಸಮರದಿಂದ ರಿಸೆಷನ್ ಆಗಬಹುದು ಎನ್ನುವ ಭೀತಿಯು ಎಲ್ಲೋ ಒಂದು ಮೂಲೆಯಲ್ಲಿದೆ. ಹಾಗಂತ ಅಮೆರಿಕಕ್ಕೆ ಸಾಲ ಹೊಸ್ತೇನಲ್ಲ. ಹುಟ್ಟಿದಾಗಿನಿಂದ ಸಾಲವನ್ನು ಪಡೆದುಕೊಂಡೇ ಅದು ಬೆಳೆದಿದೆ. ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮದ ಕಾಲಘಟ್ಟದಲ್ಲಿ ಸಾಲ ಕೂಡ ಹುಟ್ಟುಕೊಂಡಿತ್ತು. 1791ರ ವೇಳೆಗೆ 75 ದಶಲಕ್ಷ ರೀಟೇಕ್ 1791ರ ವೇಳೆಗೆ 75 ದಶಲಕ್ಷ ಡಾಲರ್ ಇದ್ದ ಅಮೆರಿಕದ ಸಾಲ ಮುಂದಿನ 45 ವರ್ಷಗಳಲ್ಲಿ ವ್ಯಾಪಕವಾಗಿ ಹೆಚ್ಚಳ ಆಗಿತ್ತು. ಮೊದಲ ಜಾಗತಿಕ ಯುದ್ಧದ ಬಳಿಕ ಸಾಲ 22 ಶತಕೋಟಿ ಡಾಲರ್ಗೆ ಬೆಳೆದಿತ್ತು. ಅಫ್ಘಾನಿಸ್ತಾನ ಮತ್ತು ಇರಾಕ್ ವಿರುದ್ಧದ ಯುದ್ಧದ ನಂತರ 2008ರ ಜಾಗತಿಕ ಆರ್ಥಿಕ ಹಿಂಜರಿತ ಬಳಿಕ ಹಾಗೂ ಕೋವಿಡ್-19 ಬಿಕ್ಕಟ್ಟು ಸಂದರ್ಭ ಸಾಲ ಏರಿಕೆಯಾಗಿತ್ತು. ಪರಿಹಾರ ಕ್ರಮಗಳು, ತೆರಿಗೆ ಕಡಿತ, ಸರ್ಕಾರದ ವೆಚ್ಚ ಹೆಚ್ಚಳದಿಂದ ಸಾಲ ವೃದ್ಧಿಸಿತ್ತು. 2013ರಲ್ಲಿ ಮೊದಲ ಬಾರಿಗೆ ಅಮೆರಿಕದ ಸಾಲ ಮತ್ತು GDP ಎರಡು ಈಕ್ವಲ್ ಆಗಿತ್ತು. 16.7 ಲಕ್ಷ ಕೋಟಿ ಡಾಲರ್ನ ಆಸ್ಪಾಸ್ನಲ್ಲಿತ್ತು. ಅಮೆರಿಕವು 70ರ ದಶಕದಲ್ಲಿ ಉತ್ಪಾದನಾ ವಲಯದಲ್ಲಿ ತಕ್ಕಮಟ್ಟಿಗೆ ಬಲಾಢ್ಯ ಆಗಿತ್ತು. ಆದರೆ ಬಳಿಕ ತನ್ನ ತಂತ್ರಗಾರಿಕೆಯನ್ನು ಬದಲಿಸಿತು. ಹೆಚ್ಚಿನ ಮೌಲ್ಯವಿರುವ ಮತ್ತು ತಂತ್ರಜ್ಞಾನ ಆಧಾರಿತ ಉದ್ಯಮಗಳನ್ನು ಬೆಳೆಸಿತು. ಉತ್ಪಾದನಾ ವಲಯದ ಚಟುವಟಿಕೆಗಳನ್ನು ಅದು ಹೊರಗುತ್ತಿಗೆ ಕೊಡ್ತು. ಅಗ್ಗದ ವಸ್ತುಗಳನ್ನು ಆಮದು ಮಾಡಿಕೊಳ್ಳಲಾಯಿತು. ಇದರಿಂದ ಚೀನಾ ಅತಿ ಹೆಚ್ಚು ಲಾಭವನ್ನು ಕೂಡ ಪಡೆಯುತ್ತೆ. ಜಗತ್ತಿನ ಕಾರ್ಖಾನೆಯಾಗಿ ಬದಲಾದ ಚೀನಾ ಅಮೆರಿಕಕ್ಕೂ ವ್ಯಾಪಕವಾಗಿ ತಮ್ಮ ಉತ್ಪನ್ನಗಳನ್ನು ರಫ್ತು ಮಾಡ್ತು. ಆದರೆ ಈಗ Donald Trump ಅವರು ವ್ಯಾಪಾರ ಕೊರತೆಯನ್ನು ಕಡಿಮೆ ಮಾಡಲಿಕ್ಕೆ, ಉದ್ಯೋಗಗಳನ್ನು ಸೃಷ್ಟಿಸಲಿಕ್ಕೆ ಅಮೆರಿಕದಲ್ಲೂ ಉತ್ಪಾದನೆಯನ್ನು ಹೆಚ್ಚಿಸಬೇಕು ಅಂತ ವಾದ ಮಾಡ್ತಾ ಇದ್ದಾರೆ.
ಇದಕ್ಕಾಗಿ ದೇಶೀಯ ಉದ್ಯಮಗಳಿಗೆ ರಕ್ಷಣಾತ್ಮಕವಾಗಿ ನೆರವಾಗಲು ಆಮದು ಸುಂಕವನ್ನು ಹಠಾತ್ ಏರಿಸಿದ್ದಾರೆ. ಇಲ್ಲೂ ಮುಖ್ಯವಾಗಿ ಚೀನಾ ವಿರುದ್ಧ ದೊಡ್ಡ ಪ್ರಹಾರವನ್ನೇ ಮಾಡಿದ್ದಾರೆ. ಚೀನಾ ಕೂಡ ಮಾತುಕತೆಯ ಟೇಬಲ್ಗೆ ಬರಬೇಕು ಅನ್ನುವಂತಹ ಒಂದು ತಂತ್ರಗಾರಿಕೆ ಈ ನಡೆಯಲಿದೆ. ಆದರೆ ಸದ್ಯಕ್ಕೆ ಚೀನಾ don't care ಅಂತ ಹೇಳ್ತಾ ಇದೆ. ಎರಡು ಮದ್ದಾನಗಳ ಈ ಸಂಘರ್ಷವನ್ನು ಜಗತ್ತು ಆತಂಕದಿಂದ ದೃಷ್ಟಿಸ್ತಾ ಇದೆ. ಷೇರು ಮಾರುಕಟ್ಟೆಗಳಲ್ಲಿ ಅಲ್ಲೋಲ ಕಲ್ಲೋಲಾಗಿದೆ. ಅಮೆರಿಕ ವಿರುದ್ಧ 84% ತನಕ ಪ್ರತಿಸುಂಕವನ್ನು ಘೋಷಿಸಿರುವ ಚೀನಾ ಅಮೆರಿಕ ಸುಂಕ ಸಮರ ನಿಲ್ಲಿಸದೆ ಹೋದರೆ ಜಾಗತಿಕ ವ್ಯಾಪಾರ ಬಿಕ್ಕಟ್ಟು ಸಂಭವಿಸಬಹುದು. ಆದ್ದರಿಂದ ಎಲ್ಲ ಅಮೆರಿಕ ವಿರೋಧಿ ಪಡೆಗಳು ಒಗ್ಗಟ್ಟಾಗಬೇಕು ಅಂತ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದೆ. ಅಮೆರಿಕದ ಸುಂಕಗಳಿಗೆ ತಾನು ಪ್ರತಿಯಾಗಿ ಸಂಘರ್ಷವನ್ನು ಬಯಸಲ್ಲ, ಆದರೆ ಹೆದರುವುದಿಲ್ಲ ಅಂತ ಚೀನಾ ಹೇಳಿದೆ. ಟ್ರಂಪ್ ಅವರ ಉದ್ದೇಶ ಈಡೇರಲ್ಲ, ಜನ ಬೆಂಬಲ ಕೂಡ ಸಿಗಲಿಕ್ಕಿಲ್ಲ, ಹೀಗಾಗಿ ಅದು ವಿಫಲ ಆಗಲಿದೆ ಅಂತ ಚೀನಾ ಭವಿಷ್ಯ ನುಡಿದಿದೆ. ಸದ್ಯಕ್ಕೆ ಟ್ರಂಪ್ ಅವರು ಚೀನಾ ಹೊರತುಪಡಿಸಿ ಉಳಿದೆಲ್ಲ ದೇಶಗಳಿಗೆ 90 ದಿನಗಳ ವಿರಾಮವನ್ನು ನೀಡಿದ್ದು, ಅಲ್ಲಿಯ ತನಕ ಚೀನಾಕ್ಕೆ ಮಾತ್ರ 125% ಪ್ರತಿಸುಂಕ ಜಾರಿಯಲ್ಲಿ ಇರಲಿದೆ. ಹೀಗಾಗಿ ಏಷ್ಯಾ, ಅಮೆರಿಕ, ಯುರೋಪ್ನಲ್ಲಿ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಏರಿಕೆಯಾಗಿದೆ. ಇದರ ಅರ್ಥ ಏನಂತಂದರೆ, ಜಾಗತೀಕರಣದ ಪ್ರಯೋಜನಗಳು ಟ್ರಂಪ್ ಅವರಿಗೆ ತಿಳಿಯದಿರುವ ಸಂಗತಿ ಏನೂ ಅಲ್ಲ. ಸ್ವತಃ ಅವರು ಕೂಡ ಮೂಲತಃ ಒಬ್ಬ ಉದ್ಯಮಿ, business man, business retake. Business ಅಂದರೆ ಚೌಕಾಸಿ, ಅದರ ಪಟ್ಟುಗಳನ್ನು ಅವರು ಹಾಕ್ತಾ ಇದ್ದಾರೆ. ಆದರೆ ಸುಂಕ ಸಮರವನ್ನು ಯಾವ ಮಟ್ಟಕ್ಕೆ ತೀವ್ರಗೊಳಿಸಬಹುದು ಎಂಬುದಕ್ಕೆ ಈ ಟ್ರಂಪ್, ಕ್ಸಿ ಜಿನ್ಪಿಂಗ್ ಅವರು ಸಾಕ್ಷಿಯಾಗ್ತಾ ಇದ್ದಾರೆ. ಜೊತೆಗೆ ಟಾರಿಫ್ ಏರಿಕೆಯಿಂದ ದಿನಕ್ಕೆ $2 ಬಿಲಿಯನ್ ಹಣದ ಹೊಳೆ ಹರಿಯಲಿದೆ ಎಂಬ ಟ್ರಂಪ್ ಭರವಸೆ ನಿಜಕ್ಕೂ ಈಡೇರುತ್ತಾ? ಯಾರಿಗೂ ಗೊತ್ತಿಲ್ಲ. ಎರಡನೇದಾಗಿ, ಚೀನಾವು ನೂರಾರು ದೇಶಗಳೊಡನೆ ವ್ಯಾಪಾರ ಉತ್ಪನ್ನಗಳನ್ನು ಮಾಡಿಕೊಂಡಿದೆ. ಅದರ ಉತ್ಪನ್ನಗಳು ನೂರಾರು ಹಿಂಬಾಗಿಲಿನ ಮೂಲಕ ಟಾರಿಫ್ ಗೋಡೆಯನ್ನು ನುಸುಳಿಕೊಂಡು ಅಮೆರಿಕಕ್ಕೆ ರಫ್ತಾಗ್ಲಿಕ್ಕಿಲ್ವಾ? ಕಾದು ನೋಡಬೇಕಾಗಿದೆ. ಕೊನೆಯದಾಗಿ, ಈಗ ನಿಮಗೆ ಸಾಲ ಮಾಡಿ ತುಪ್ಪ ತಿನ್ನುವುದು ಗಾದೆ ಮೇಲೆ ಒಂದಷ್ಟು ನಂಬಿಕೆ ಮರಳಿರ್ಬೋದು ಅಲ್ವಾ? ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.